ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಪ್ರಶ್ನೆ ಪತ್ರಿಕೆ ಬಿಡಿಸಿ ಅಂತ ಹೇಳ್ತಾ ಇದ್ರಿ, ಹಾಗಾಗಿ ಗ್ರೂಪ್ ಸಿ, ಇದು ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆಯನ್ನು ನಾನಿಲ್ಲಿ ಬಿಡಿಸ್ತಾ ಇದ್ದೀನಿ. ಇದೇ ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆ ನೀವು PDOಗೂ ಆಗುತ್ತೆ, ವಿಲೇಜ್ ಅಕೌಂಟೆಂಟ್ಗೂ ಆಗುತ್ತೆ, FDA, SDA ಯಾವುದಕ್ಕೆ ಬೇಕಾದ್ರೂ, GPSTRಗೆ ಬೇಕಾದರೂ ಇದೇ ರೀತಿಯ ಪ್ರಶ್ನೆಗಳನ್ನೇ ಕೇಳೋದು. ನೀವು ಸಾಮಾನ್ಯ ಕನ್ನಡ ಅಂದ ತಕ್ಷಣ ನೀವು ಭಾಷೆ, ವ್ಯಾಕರಣ, ಸಾಹಿತ್ಯ ಈ ಮೂರನ್ನು ಓದಬೇಕು. ಕಡ್ಡಾಯ ಕನ್ನಡಕ್ಕೂ ಅದನ್ನೇ ಓದಬೇಕು. ಹಾಗಾಗಿ ಕನ್ನಡ ಅಂತ ಬಂದಾಗ ಇದೇ ಪ್ರಶ್ನೆ ಪತ್ರಿಕೆ ಎಲ್ಲದಕ್ಕೂ ಕೂಡ ಆಗುತ್ತೆ. ಹಾಗಾಗಿ ನೀವು ನಿಮ್ಮ ಒಂದು ಎಕ್ಸಾಮ್ದೇ ಪ್ರಶ್ನೆ ಪತ್ರಿಕೆ ಬೇಕು ಅಂತ ನೀವು ಬಿಡಿಸ್ತಾ ಕೂತ್ಕೋಬೇಡಿ. ಯಾವ ಪ್ರಶ್ನೆ ಪತ್ರಿಕೆ ಸಿಗುತ್ತೋ ಅದನ್ನು ಬಿಡಿಸ್ತಾ ಬನ್ನಿ. ನಾನಿಲ್ಲಿ ಗ್ರೂಪ್ ಸಿನಲ್ಲಿ ಕೇಳಿರುವಂಥ ಪ್ರಶ್ನೆ ಪತ್ರಿಕೆ ಬಿಡಿಸ್ತೀನಿ, ಯಾಕೆಂದರೆ ನೀವು ಒಂದು ಮುಂದಿನ ಹಂತ ಅದು ಗ್ರೂಪ್ ಸಿ. ಆ ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ರೆ ನೀವು PDO ಆಗಲಿ, ವಿಲೇಜ್ ಅಕೌಂಟೆಂಟ್ ಎಲ್ಲವೂ ಕೂಡ ನಿಮಗೆ ಸುಲಭ ಅನಿಸುತ್ತೆ. ಹಾಗಾಗಿ ಮೊದಲನೇ ಪ್ರಶ್ನೆ ನೋಡ್ತಾ ಬರೋಣ. ಸಂಸ್ಕೃತವನ್ನು ಬಳಸದೆ ಕಾವ್ಯ ರಚಿಸಿದ ಕನ್ನಡದ ಏಕೈಕ ಕವಿ ಯಾರು ಅಂತಾರೆ. ಆಪ್ಷನ್ ಆಂಡಯ್ಯ, ಹರಿಹರ, ರಾಘವಾಂಕ, ಲಕ್ಷ್ಮೀಶ. ಸ್ನೇಹಿತರೆ, ಆಂಡಯ್ಯ ಕವಿ ಸಂಸ್ಕೃತವನ್ನು ಬಳಸದೆ ಕಾವ್ಯ ರಚಿಸಿದ ಕನ್ನಡದ ಏಕೈಕ ಕವಿ ಅಂತ ಅನ್ನಿಸ್ಕೊಂತಾನೆ. ಜೊತೆಗೆ ಹರಿಹರ ಅಂತ ಬಂದಾಗ ರಗಳೆಯ ಕವಿ ಈತ. ರಗಳೆ ಕವಿ ಯಾರು ಅಂತ ಕೇಳಿದ್ರೆ ಹರಿಹರ ಅಂತ ಬರೀಬೇಕು. ನಂತರ ರಾಘವಾಂಕ ಅಂತಂದಾಗ ಷಟ್ಪದಿಯ ಬ್ರಹ್ಮ ಅಂತ ನೆನ್ಪಿಟ್ಕೋಬೇಕು. ಲಕ್ಷ್ಮೀಶ ಅಂದಾಗ ಉಪಮಾಲೋಲ ನೆನ್ಪಿಟ್ಕೋಬೇಕು. ಕುಮಾರವ್ಯಾಸ ಅಂದಾಗ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ನೆನ್ಪಿಟ್ಕೋಬೇಕು. ಇದಕ್ಕೆ ಸರಿಯಾದಂಥ ಉತ್ತರ ಆಂಡಯ್ಯ. ಈಗ ಒಬ್ಬೊಬ್ಬರದೇ ತಿಳ್ಕೊತಾ ಬರೋಣ. ಹರಿಹರ ಕವಿ 12ನೇ ಶತಮಾನದಲ್ಲಿದ್ದಂತಹ ಪ್ರಸಿದ್ಧ ಕವಿ. ಆತನ ಕಾಲದಲ್ಲಿ ವಚನ ಸಾಹಿತ್ಯ ಜೊತೆ ಜೊತೆಗೆ ಹಬ್ಬಿದಂಥ ಕಾಲ. ಆ ಕಾಲದಲ್ಲಿ ವಚನಕಾರರೇನಿದ್ರು ಅವ್ರ ಮೇಲೆಲ್ಲ ಕೃತಿಗಳನ್ನು ಬರೆದಂಥವನು ಹರಿಹರ ಕವಿ. ಬಸವಣ್ಣನ ಬಗ್ಗೆ ಕೂಡ ಬಸವಣ್ಣ ರಗಳೆ ಅಂತ ಬರೀತಾರೆ, ಅಲ್ಲಮ ಪ್ರಭು ಬಗ್ಗೆ ಕೂಡ ಬರೀತಾರೆ, ಅಕ್ಕ ಮಹಾದೇವಿ ಕೂಡ ರಗಳೆಯನ್ನು ಬರೆದಿದ್ದಾರೆ. ಒಟ್ಟಾರೆ ಎಲ್ಲ ಶಿವಶರಣರ ಬಗ್ಗೆ ರಗಳೆಯನ್ನು ಬರೆದು ರಗಳೆಯ ಕವಿ ಅಂತ ಅನ್ನಿಸ್ಕೊಂತಾನೆ ಹರಿಹರ. ವಚನ ಸಾಹಿತ್ಯದ ಜೊತೆ ಜೊತೆಗೆ ಹರಿಹರ ಬೆಳ್ಕೊಂಡು ಬಂದಿರೋ ಅಂಥದ್ದು ನೋಡ್ಬೋದು. ಆತ ಎಲ್ಲ ಶಿವಶರಣರ ಬಗ್ಗೆ, ಎಷ್ಟು ಜನ ಶಿವಶರಣರಿದ್ರು ಅಷ್ಟು ಜನರ ಬಗ್ಗೆ ರಗಳೆಯನ್ನು ಬರೆದಿದ್ದಕ್ಕೆ ಆತನನ್ನು ರಗಳೆಯ ಕವಿ ಅಂತ ಅಂತೀವಿ. ಹಾಗಾದರೆ ರಗಳೆ ಅಂತಂದ್ರೇನು? ರಗಳೆ ಅಂದರೆ ಅದೊಂದು ಛಂದಸ್ಸು ಸ್ನೇಹಿತರೆ. ರಗಳೆ ಅಂತಂದರೆ ಅದೊಂದು ಛಂದಸ್ಸು. ಇಲ್ಲಿ ಸಾಲುಗಳ ಮಿತಿ ಇಲ್ಲ. ಉದಾಹರಣೆ ನೋಡಿ, ಷಟ್ಪದಿ ಅಂದರೆ 6 ಸಾಲು, ಹೌದಾ? ಕಂದ ಪದ್ಯ ಅಂದರೆ 4 ಸಾಲು. ಈ ಥರ ಒಂದೊಂದು ಛಂದಸ್ಸಿಗೆ ಇಷ್ಟೇ ಸಾಲು ಅಂತ ನಿಗದಿದೆ. ಈಗ ತ್ರಿಪದಿ ಅಂದರೆ 3 ಸಾಲು, ಷಟ್ಪದಿ ಅಂದರೆ 6 ಸಾಲು. ಆದರೆ ಇಲ್ಲಿ ರಗಳೆಗೆ ಯಾವುದೇ ಸಾಲುಗಳ ಮಿತಿ ಇರೋದಿಲ್ಲ. ಅವುಗಳನ್ನು ರಗಳೆ ಅಂತ ನಾವು ಕರಿತೀವಿ. ಹಾಗಾಗಿ ಹರಿಹರ ಏನಿದ್ದಾನೆ ರಗಳೆಯ ಕವಿ ಅಂತ ಅನ್ನಿಸ್ಕೊಳ್ತಾನೆ. ಇದಕ್ಕೂ ಹಿಂದೆ ರಗಳೆಗಳನ್ನು ಯಾರೂ ಬರ್ದಿರ್ಲಿಲ್ವಾ ಅಂದಾಗ ಪಂಪ ಬರ್ದಿರ್ತಾನೆ, ಎಲ್ಲೋ ಒಂದೊಂದು ಕಡೆ ಮಾತ್ರ ಬರ್ದಿರ್ತಾನೆ. ಇಡೀ ಸಾಹಿತ್ಯದ ತುಂಬ ರಗಳೆಯನ್ನು ಹೆಚ್ಚಾಗಿ ಬಳಸಿದಂಥ ಕವಿ ಹರಿಹರ.
ಇನ್ನು ರಾಘವಾಂಕನ ಬಗ್ಗೆ ಬರೋಣ. ರಾಘವಾಂಕನ ಬಗ್ಗೆ ಏನೆಲ್ಲ ಪ್ರಶ್ನೆ ಕೇಳ್ಬೋದು? ಹರಿಹರನ ಮೇಲೂ ಕೂಡ ಹರಿಹರ ರಚನೆ ಮಾಡಿದಂಥ ಕೃತಿಗಳ ಬಗ್ಗೆ ಕೇಳ್ಬೋದು, ನೆನ್ಪಿಟ್ಕೊಳ್ಬೇಕು ನೀವು. ಗಿರಿಜಾ ಕಲ್ಯಾಣ ಆತನ ಪ್ರಸಿದ್ಧ ಕೃತಿ. ಇನ್ನು ಬಹಳಷ್ಟು ಕೃತಿಗಳು ಬರುತ್ತೆ. ನಾನು ಹರಿಹರನ ಬಗ್ಗೆ ಹೇಳಿದಾಗ ನಾನು ವಿವರಣೆಯನ್ನು ಕೊಡ್ತಾ ಬರ್ತೀನಿ. ಈಗ ಪ್ರಮುಖವಾದಂಥ ಒಂದೊಂದು ಕೃತಿಯನ್ನು ಹೇಳ್ತೀನಿ, ಯಾಕಂದರೆ ಅದೊಂದು ಕೃತಿಯನ್ನು ನೆನ್ಪಿಟ್ಕೊಳ್ಳಿ. ಒಟ್ಟಿಗೆ ಹೇಳಿದಾಗ ನಿಮಗೂ ಕೂಡ ನೆನ್ಪಿಟ್ಕೊಳ್ಳೋಕ್ಕಲ್ಲ. ಹಾಗಾಗಿ ಹರಿಹರ ಅಂತ ಬಂದಾಗ ಗಿರಿಜಾ ಕಲ್ಯಾಣ ಪ್ರಸಿದ್ಧ ಕೃತಿ ಅಂತ ನೆನ್ಪಿಟ್ಕೊಳ್ಳಿ. ಅದೇ ಥರ ರಾಘವಾಂಕ ಅಂತ ಬಂದಾಗ ಆ ನಂತರದ ಕವಿ ರಾಘವಾಂಕ ಷಟ್ಪದಿಯ ಬ್ರಹ್ಮ ಅಂತ ಅನ್ನಿಸ್ಕೊಳ್ತಾನೆ. 14, 15ನೇ ಶತಮಾನದ, 13 ಮತ್ತು 14ನೇ ಶತಮಾನದ ಕವಿ ಈತ. ಷಟ್ಪದಿ ಆಗಿನೂ ಕೂಡ ಹೆಚ್ಚೆಚ್ಚು ಪ್ರಾರಂಭ ಆಗಿರುತ್ತೆ. 6 ಸಾಲುಗಳ ಪದ್ಯ. ತನ್ನ ಎಲ್ಲ ಕೃತಿಗಳನ್ನು ಕೂಡ ಷಟ್ಪದಿಯಲ್ಲಿ ರಚನೆ ಮಾಡ್ತಾನೆ. ಈತನ ಪ್ರಸಿದ್ಧ ಕೃತಿ ಹರಿಹರನ ಹೇಗೆ ಗಿರಿಜಾ ಕಲ್ಯಾಣ ಪ್ರಸಿದ್ಧಿಯನ್ನು ಪಡ್ಕೋತೋ ಅದೇ ರೀತಿ ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ತುಂಬ ಪ್ರಸಿದ್ಧಿಯನ್ನು ಪಡ್ಕೊಳ್ತು. ರಾಘವಾಂಕ ಕೂಡ ಇನ್ನೂ ಬಹಳಷ್ಟು ಕೃತಿಗಳನ್ನು ಬರೆದಿದ್ದೀನಿ. ರಾಘವಾಂಕನ ಬಗ್ಗೆ ಬಂದಾಗ ನಾನು ಆ ಕೃತಿಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾ ಬರ್ತೀನಿ. ಒಟ್ಟಾರೆ ಹರಿಹರನ ಗಿರಿಜಾ ಕಲ್ಯಾಣ, ರಾಘವಾಂಕನ ಯಾವುದು ಹರಿಶ್ಚಂದ್ರ ಕಾವ್ಯ, ಆಂಡಯ್ಯ ಬರೆದಂಥ ಕೃತಿ ಕಬ್ಬಿಗರ ಕಾವ್ಯ. ಕಬ್ಬಿಗ ಅಂತಂದರೆ ಕವಿ ಅಂತ, ತತ್ಸಮ ತದ್ಭವ. ಕಬ್ಬಿಗ ಅಂದರೆ ಕವಿ ಅಂತ. ಕಬ್ಬಿಗರ ಕಾವ್ಯವನ್ನು ಆಂಡಯ್ಯ ಬರೀತಾನೆ. ನಂತರ ಲಕ್ಷ್ಮೀಶನಿಗೆ ಬರೋಣ. ಲಕ್ಷ್ಮೀಶನನ್ನು ಉಪಮಾಲೋಲ ಅಂತ ಕರೆದ್ವಿ. ಉಪಮಾಲೋಲ ಅಂತಂದರೆ ಉಪಮಾಲಂಕಾರವನ್ನು ಹೆಚ್ಚಾಗಿ ಇಷ್ಟಪಡುವಂಥವನು, ಉಪಮಾಲಂಕಾರವನ್ನು ಹೆಚ್ಚು ಬಳಸ್ತಂತವನು ಅಂತ ಅದರ ಅರ್ಥ. ಯಾರು? ಲಕ್ಷ್ಮೀಶ ಕವಿ. ಲಕ್ಷ್ಮೀಶನ ಒಂದು ಕೃತಿ ಅಂತ ನೆನ್ಪಿಟ್ಕೊಳ್ಬೇಕು ಅಂತಂದರೆ ನಾವು ಜೈಮಿನಿ ಭಾರತ ಸ್ನೇಹಿತರೆ. ಜೈಮಿನಿ ಭಾರತ ಈಗಾಗಲೇ ಸಂಸ್ಕೃತದಲ್ಲಿ ರಚನೆ ಆಗಿರುತ್ತೆ. ಲಕ್ಷ್ಮೀಶ ಕವಿ ಕನ್ನಡಕ್ಕೆ ತರ್ತಾನೆ. ತುಂಬ ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ ಲಕ್ಷ್ಮೀಶನ ಜೈಮಿನಿ ಭಾರತ. ಇನ್ನು ಕುಮಾರವ್ಯಾಸ ಅಂತ ಬಂದಾಗ ಕುವೆಂಪುರವರು ಹಾಡಿ ಹೊಗಳ್ತಾರೆ ಕುಮಾರವ್ಯಾಸನನ್ನು. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು. ಕಲಿಯುಗ ಏನಿದೆ ಅದು ದ್ವಾಪರ ಯುಗಕ್ಕೆ ಕರ್ಕೊಂಡು ಹೋಗ್ತಾನೆ ಕುಮಾರವ್ಯಾಸ. ಈ ರೀತಿಯಾಗಿ ಕುಮಾರವ್ಯಾಸನನ್ನು ಹೊಗಳಿ ಬರೆದಂಥ ಕವಿ ಯಾರು ಅಂತ ಕೇಳ್ತಾರೆ ಕುವೆಂಪುರವರು. ಈತನನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಯಾಕೆ ಕರೆದ್ವಿ ಅಂತಂದರೆ ರೂಪಕಾಲಂಕಾರವನ್ನು ಅತಿ ಹೆಚ್ಚಾಗಿ ಬಳಸಿದಂಥ ಕವಿ ಕುಮಾರವ್ಯಾಸ. ಕುಮಾರವ್ಯಾಸನ ಕೃತಿ ಯಾವುದು ಅಂತಂದಾಗ ಗದುಗಿನ ಭಾರತ ಅಥವಾ ಕುಮಾರವ್ಯಾಸ ಭಾರತ, ಕರ್ನಾಟ ಭಾರತ ಕಥಾಮಂಜರಿ. ಈ ಮೂರು ಹೆಸರುಗಳು ಒಂದೇ ಸ್ನೇಹಿತರೆ, ಮೂರು ಹೆಸರು ನೆನ್ಪಿಟ್ಕೊಳ್ಳಿ. ಕುಮಾರವ್ಯಾಸ ಭಾರತ, ಗದುಗಿನ ಭಾರತ, ಯಾಕೆಂದರೆ ಗದುಗಿನ ವೀರನಾರಾಯಣ ಈತನ ಆರಾಧ್ಯ ದೈವ, ಆಯಿತಾ. ರಾಘವಾಂಕನು ಕೂಡ ವಿರೂಪಾಕ್ಷ ಆರಾಧ್ಯ ದೈವ. ಈ ರೀತಿಯಾಗಿ ಆರಾಧ್ಯ ದೈವ ಕೂಡ ಇದ್ದಾರೆ ಒಬ್ಬೊಬ್ರಿಗೆ ಒಬ್ಬೊಬ್ಬರು. ಆ ಕವಿಯ ಬಗ್ಗೆ ನಾವು ಪೂರ್ಣವಾಗಿ ನೋಡ್ತಾ ಹೋಗೋಣ. ಈಗ ಸಿಂಪಲ್ ಆಗಿ ಸ್ವಲ್ಪ ಸ್ವಲ್ಪ ತಿಳ್ಕೊತಾ ಹೋಗೋಣ. ಕುಮಾರವ್ಯಾಸನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರೆಯಲಾಯಿತು. ಅದೇ ಥರ ಲಕ್ಷ್ಮೀಶ ಉಪಮಾಲೋಲ, ರಾಘವಾಂಕ ಷಟ್ಪದಿಯ ಬ್ರಹ್ಮ, ಹರಿಹರ ರಗಳೆಯ ಕವಿ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಕೆಳಗಿನ ಬಿರುದಾಂಕಿತರನ್ನು ನಾವು ಗುರುತಿಸಬೇಕು. ಷಟ್ಪದಿಯ ಬ್ರಹ್ಮ ಯಾರು? ಹರಿದಾಸ ಪಿತಾಮಹ ಅಂತ ಯಾರನ್ನು ಕರಿತೀವಿ? ಕನ್ನಡದ ಹುಲಿ ಯಾರು? ಅಭಿನವ ಕಾಳಿದಾಸ ಅಂತ ಯಾರನ್ನು ನಾವು ಕರಿತೀವಿ? ಇಲ್ಲಿ ನಾವು ಗುರುತಿಸ್ತಾ ಬಂದರೆ ಷಟ್ಪದಿಯ ಬ್ರಹ್ಮ ನೋಡಿ ರಾಘವಾಂಕ. ನಾ ಇಲ್ಲಿ ಗುರುತಿಸಿದ್ದೀನಿ. ಷಟ್ಪದಿಯ ಬ್ರಹ್ಮ ಯಾರು? ರಾಘವಾಂಕ. ಹರಿದಾಸ ಪಿತಾಮಹ ಅಂತ ನಾವು ಶ್ರೀಪಾದರಾಯರನ್ನು ಕರಿತೀವಿ. ನಾವು ವಚನ ಸಾಹಿತ್ಯ ಆದ ನಂತರ ಕೀರ್ತನ ಸಾಹಿತ್ಯ ಬರುತ್ತೆ ಸ್ನೇಹಿತರೆ. ಆ ಕೀರ್ತನ ಸಾಹಿತ್ಯದಲ್ಲಿ ವ್ಯಾಸರಾಯರು, ಶ್ರೀಪಾದರಾಯರು, ಹೀಗೆ ಒಂದಷ್ಟು ಕೀರ್ತನಕಾರರು ತುಂಬ ಪ್ರಮುಖರಾಗಿ ನಮಗೆ ಸಾಹಿತ್ಯದಲ್ಲಿ ಬರ್ತಾರೆ. ಅಲ್ಲಿ ಹರಿದಾಸ ಪಿತಾಮಹ ಅಂತ ಶ್ರೀಪಾದರಾಯರನ್ನು ಕರಿತೀವಿ. ಇನ್ನು ಕನ್ನಡದ ಹುಲಿ ಅಂತ ನಾವು ಡೆಪ್ಯೂಟಿ ಚನ್ನಬಸಪ್ಪನವರನ್ನು ಕರಿತೀವಿ. ಇನ್ನು ಅಭಿನವ ಕಾಳಿದಾಸ ಅಂತ ಯಾರನ್ನು ಕರಿತೀವಿ? ಬಸವಪ್ಪ ಶಾಸ್ತ್ರಿಯನ್ನ ಕರಿತೀವಿ, ಅಭಿನವ ಕಾಳಿದಾಸ ಅಂತ. ನಂತರ ಅತಿ ಹೆಚ್ಚು ಕನ್ನಡ ಮಾತನಾಡುವ ಜನರಿರುವ ಜಿಲ್ಲೆ ಯಾವುದು ಅಂತ ಕೇಳಲಾಗಿತ್ತು. ಈ ರೀತಿಯ ಪ್ರಶ್ನೆಗಳು ಸ್ವಲ್ಪ ಕಷ್ಟ ಆಗುತ್ತೆ. ಮಂಡ್ಯ 65% ಕನ್ನಡಿಗರಿದ್ದಾರೆ, ಹೆಚ್ಚು ಕನ್ನಡಿಗರಿದ್ದಾರೆ ಮಂಡ್ಯದಲ್ಲಿ. ಹಾಗಾಗಿ ಕನ್ನಡ ಅತಿ ಹೆಚ್ಚು ಮಾತನಾಡ್ತಕ್ಕಂತಹ ಜನರಿರುವ ಜಿಲ್ಲೆ ಅಂತಲೇ ಅದು ಪ್ರಖ್ಯಾತಿಯನ್ನು ಪಡ್ಕೊಂಡಿದೆ. ಇನ್ನು ಶುದ್ಧ ಕನ್ನಡವನ್ನು ಮಾತನಾಡುವಂತಹ ಪ್ರದೇಶ ಯಾವುದು ಅಂತ ಕೇಳ್ಬೋದು, ಅದು ಧಾರವಾಡ ಅಂತ ನಾವು ನೆನ್ಪಿಟ್ಕೊಳ್ಬೇಕು. ಅವರ ಒಂದು ಭಾಷೆಯಲ್ಲಿ ಪರಿಪೂರ್ಣವಾಗಿ ವಾಕ್ಯ ರಚನೆ ಮುಗಿಯುತ್ತೆ. ಹಾಗಾಗಿ ಧಾರವಾಡ ಕನ್ನಡವನ್ನು ನಾವು ಶುದ್ಧ ಕನ್ನಡ ಅಂತ ಕರಿತೇವೆ. ನಂತರ ಹಾಮಾನ ಅಂದರೆ ಹಾಮಾನಾಯಕ್ ಅಂತ ಕರಿತೀವಿ. ಅವರು ರಚಿಸಿದ ಪ್ರಥಮ ಕೃತಿ ಯಾವುದಾಗಿದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಅಷ್ಟು ಒಂದು ನೋಡ್ಕೊಂಬರೋಣ, ಆಯ್ಕೆಗಳನ್ನು ನೋಡ್ಕೊಂಬರೋಣ. ಒಂದು ಚಿದಂಬರ ರಹಸ್ಯ, ಕ್ರೌಂಚ ಪಕ್ಷಿಗಳು, ಬಾಳ್ನೋಟಗಳು, ಕಲ್ಲು ಕರಗುವ ಸಮಯ. ಇಲ್ಲಿ ಹಾಮಾನಾಯಕರವ್ರದ್ದು ರಚಿಸಿರೋದು ಒಂದೇ ಕೊಟ್ಟಿರೋದು, ಇನ್ನು ಉಳಿದಂಥದ್ದು ಬೇರೆ ಬೇರೆ ಕೊಟ್ಟಿದ್ದಾರೆ. ಅಷ್ಟು ನಮಗೆ ಗೊತ್ತಿದ್ರೂ ಸಾಕಾಗುತ್ತೆ. ಅದು ಪ್ರಥಮ ಕೃತಿನಾರಾಗಿರಲಿ ಯಾವ್ದಾರಾಗಿರಲಿ, ಪ್ರಥಮ ಕೃತಿ ಅಂದಾಗ ಕಷ್ಟ ಆಗುತ್ತೆ. ಆದರೆ ಇಲ್ಲಿ ಯಾರು ರಚನೆ ಮಾಡಿದ್ದು ಅಂತ ಗೊತ್ತಿದ್ರೆ ಸಾಕು ನಮಗೆ, ಇದನ್ನು ನಾವು ಗುರುತಿಸ್ಬೋದು. ಇಲ್ಲಿ ಸರಿಯಾದಂಥ ಉತ್ತರ ಬಾಳ್ನೋಟಗಳು. ಇದು ಹಾಮಾನಾಯಕರವರ ಪ್ರಬಂಧ. ಈಗ ನಾವು ಸಾಹಿತ್ಯದಲ್ಲಿ ಬೇರೆ ಬೇರೆ ವಿಧಗಳನ್ನು ಹೇಳ್ತೀವಿ ಸ್ನೇಹಿತರೆ. ಪ್ರಬಂಧ ಸಾಹಿತ್ಯ, ಸಣ್ಣ ಕತೆ, ಕಾದಂಬರಿ, ನಾಟಕ, ಈ ರೀತಿಯಾಗಿ ಬಹಳಷ್ಟು ಪ್ರಕಾರಗಳನ್ನು ಹೇಳ್ತೇವೆ. ಅದರಲ್ಲಿ ಪ್ರಬಂಧ ಕೂಡ ಒಂದು. ಹಾಮಾನಾಯಕರವರು ಈ ಸಾಹಿತ್ಯಕ್ಕೆ ಹೆಚ್ಚು ಪ್ರಸಿದ್ಧರು. ಇವ್ರದ್ದು ಇನ್ನೂ ಪ್ರಮುಖವಾಗಿ ಹೇಳಬೇಕು ಅಂತಂದರೆ ಸಂಪ್ರತಿ, ಸಂಚಯ, ಸಂಪುಟ ಅನ್ನುವಂಥದ್ದು. ಒಟ್ಟಾರೆ ನೋಡಿ ಸಾ ಇಂದ ಪ್ರಾರಂಭ ಆಗುತ್ತೆ, ಅದು ಹಾಮಾನಾಯಕರವರ ವಿಶೇಷ. ಅವರ ಎಲ್ಲವೂ ಕೂಡ ಕೃತಿಗಳು ಅಂತ ಏನಂತೀವಿ ಅಥವಾ ಪ್ರಬಂಧ ಸಾಹಿತ್ಯ ಅಂತ ಏನಂತೀವಿ, ಅಂಕಣ ಬರಹಕ್ಕೆ ಇವರು ಹೆಚ್ಚು ಪ್ರಸಿದ್ಧರು ಹಾಮಾನಾಯಕ್. ಅವರ ಅಂಕಣ ಬರಹ ಸಾಯಿಂದ ಪ್ರಾರಂಭವಾಗೋದು ಹೆಚ್ಚು ಗಮನಿಸ್ಬೋದು ನಾವು.
ನಂತರ ಆಪ್ಷನ್ಸ್ ಕೂಡ ನೋಡ್ಕೊಂಬರೋಣ. ಚಿದಂಬರ ರಹಸ್ಯ ಇದು ಪೂರ್ಣಚಂದ್ರ ತೇಜಸ್ವಿಯವರ ಪ್ರಸಿದ್ಧ ಕಾದಂಬರಿ, ನೆನ್ಪಿಟ್ಕೊಳ್ಳಿ. ಕ್ರೌಂಚ ಪಕ್ಷಿಗಳು ಇದು ವೈದೇಹಿಯವರ ಒಂದು ಪ್ರಸಿದ್ಧ ಕೃತಿ. ವೈದೇಹಿ ಅನ್ನುವಂಥದ್ದು ಅವರ ಕಾವ್ಯನಾಮ, ಅಂದರೆ ಕೃತಿಯನ್ನು ಬರೆಯೋದಕ್ಕೆ ಇಟ್ಕೊಂಡಂಥ ಹೆಸರು. ಆದರೆ ನಿಜವಾದ ಹೆಸರು ಏನು ಅಂತ ಕೇಳ್ತಾರೆ, ಜಾನಕಿ ಶ್ರೀನಿವಾಸ ಮೂರ್ತಿ ಅವರ ನಿಜವಾದ ಹೆಸರು. ಕಲ್ಲು ಕರಗುವ ಸಮಯ ಪಿ ಲಂಕೇಶ್ ಅವರ ಒಂದು ಕಥಾ ಸಂಕಲನ. ಯಾವುದು? ಕಲ್ಲು ಕರಗುವ ಸಮಯ. ಪಿ ಲಂಕೇಶ್ ಅವರು ತುಂಬ ಪ್ರಸಿದ್ಧಿ, ನಾಟಕ ಸಾಹಿತ್ಯದಲ್ಲೂ ಪ್ರಸಿದ್ಧಿ, ಕಥಾ ಸಂಕಲನದಲ್ಲೂ ಪ್ರಸಿದ್ಧಿ. ಕಲ್ಲು ಕರಗುವ ಸಮಯ ಇವರ ಕಥಾ ಸಂಕಲನ. ನಂತರ ಬನ್ನಿ, ಉಂಡೆಗಟ್ಟುವ ಈ ಪದವನ್ನು ಬಿಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಒಂದು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಬಿಡಿಸಿ ಬರೀಬೇಕಾದ್ರೆ ಎರಡು ರೀತಿಯಾಗಿ ಬಿಡಿಸ್ತೀವಿ. ಒಂದು ಸಂಧಿಯನ್ನು ಬಿಡಿಸುವಂಥದ್ದು, ಮತ್ತೊಂದು ಸಮಾಸವನ್ನು ಬಿಡಿಸುವಂಥದ್ದು. ಒಂದು ಗುಣಿತಾಕ್ಷರದಲ್ಲಿ ಎರಡು ಅಕ್ಷರಗಳನ್ನು ಬಿಡಿಸಿದ್ರೆ ಅದು ಸಂಧಿ ಬಿಡಿಸ್ದಂಗಾಗುತ್ತೆ. ಪದ ಪದವಾಗೇ ಬಿಡಿಸಿದ್ರೆ ಅರ್ಥಪೂರ್ಣವಾಗಿ ಅದು ಸಮಾಸವಾಗುತ್ತೆ ಸ್ನೇಹಿತರೆ. ಇಲ್ಲಿ ಸರಿಯಾದಂಥ ಉತ್ತರ ನೋಡೋಣ. ಉಂಡೆಗಟ್ಟುವ, ಉಂಡೆ ಪ್ಲಸ್ ಕಟ್ಟುವ. ಇಲ್ಲಿ ಕ ಜಾಗದಲ್ಲಿ ಗ ಬರ್ತಾ ಇದೆ, ಹೌದಾ? ಇದು ಆದೇಶ ಸಂಧಿಗೆ ಉದಾಹರಣೆಯಾಗುತ್ತೆ. ಇನ್ನು ಸಮಾಸ ಅಂತ ಬಂದರೆ ಕಟ್ಟು ಅನ್ನುವಂಥದ್ದು ಕ್ರಿಯೆ. ನೋಡಿ, ಕಟ್ಟು ಅನ್ನುವಂಥದ್ದು ಕ್ರಿಯೆ. ಕ್ರಿಯಾಪದದಲ್ಲಿ ಕೊನೆಗೊಂಡ್ರೆ ಅದು ಕ್ರಿಯಾ ಸಮಾಸ. ಕ್ರಿಯಾಪದದಲ್ಲಿ ಕೊನೆಗೊಂಡ್ರೆ ಅದು ಕ್ರಿಯಾ ಸಮಾಸ. ಇದು ಕ್ರಿಯೆಯಲ್ಲಿ ಕೊನೆಗೊಳ್ತಾ ಇದೆ, ಕ್ರಿಯಾ ಸಮಾಸ ಆಯಿತಾ. ಕಾಗೆ ಗ ಆದೇಶವಾಗಿ ಬರ್ತಾ ಇದೆ, ಆದೇಶ ಸಂಧಿಗೂ ಉದಾಹರಣೆ. ಆದರೆ ಸಂಧಿ ಆಗಲಿ ಸಮಾಸವಾಗಲಿ ಏನನ್ನೂ ಇಲ್ಲಿ ಕೇಳಿಲ್ಲ. ಈ ಪದವನ್ನು ಬಿಡಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ನಾವು ಇನ್ನೊಂದು ನೆನ್ಪಿಟ್ಕೋಬೇಕು, ಬಿಡಿಸಿ ಬರೆಯಿರಿ ಅಂದಾಗ ಅದು ಸಂಧಿ ಆಗಿರುತ್ತೆ, ಅಕ್ಷರವನ್ನು ಬಿಡಿಸಿ ಬರಿಬೇಕು, ಗುಣಿತಾಕ್ಷರವನ್ನು. ವಿಗ್ರಹ ವಾಕ್ಯ ಮಾಡಿ ಅಂತ ಸಮಾಸ ಪದಗಳನ್ನು ಕೇಳ್ತಾರೆ. ಅಷ್ಟು ನಾಲೆಡ್ಜ್ ಇರೋರು ವಿಗ್ರಹ ವಾಕ್ಯ ಮಾಡಿ ಅಂತಾರೆ, ಅಷ್ಟು ನಾಲೆಡ್ಜ್ ಇಲ್ದಲೇ ಇರೋರು ಅದನ್ನೂ ಕೂಡ ಬಿಡಿಸಿ ಬರೆಯಿರಿ ಅಂತಲೇ ಕೇಳ್ತಾರೆ. ಹಾಗಾಗಿ ನಾವು ಒಂದೊಂದೇ ಆಪ್ಷನನ್ನು ನೋಡ್ಕೊಂಬರ್ಬೇಕು. ಉಂಡೆ ಪ್ಲಸ್ ಗಟ್ಟುವ ಗಾ ಅದೇ ರೀತಿ ಇದೆ ಅಲ್ಲ, ಗ ಅಕ್ಷರ ಅದೇ ರೀತಿ ಬರ್ತಾ ಇದೆ ಅಲ್ಲ. ಉಂಡೆಯ ಪ್ಲಸ್ ಕಟ್ಟುವ ಅದು ಅಲ್ಲ, ಉಂಡಿ ಅಂತ ಇದೆ ಅದು ಅಲ್ಲ. ಹಾಗಾದರೆ ಸರಿ ಉತ್ತರ ಉಂಡೆ ಪ್ಲಸ್ ಕಟ್ಟುವ, ಉಂಡೆಗಟ್ಟುವ. ಈ ರೀತಿಯಾಗಿ ನಾವು ಬಿಡಿಸಿ ಬರಿಬೇಕು. ಬಿಡಿಸಿ ಹೇಗೆ ಬರಿಬೇಕು ಅನ್ನೋದನ್ನೇ ಒಂದು ವಿಡಿಯೋ ಮಾಡಿದ್ದೀನಿ. ಯಾವ್ಯಾವ ಸಂಧಿಗೆ ಅದು ಉದಾಹರಣೆ ಆದರೆ ಯಾವ್ಯಾವ ರೀತಿಯಾಗಿ ಬಿಡಿಸಿ ಬರಿಬೇಕು. ಅದು ಸ್ವರ ಸಂಧಿ ಆಗಿದ್ದರೆ ಸ್ವರಗಳೇ ಬರೋ ರೀತಿಯಲ್ಲಿ ಬಿಡಿಸಿ ಬರಿಬೇಕು. ಇಲ್ಲಿ ಪ್ಲಸ್ ಹಿಂದೆನೂ ಸ್ವರ ಬರಬೇಕು, ಪ್ಲಸ್ ಮುಂದೆನೂ ಸ್ವರ ಬರಬೇಕು, ಆಯಿತಾ? ಈ ರೀತಿಯಾಗಿ ಅದು ವ್ಯಂಜನ ಸಂಧಿ ಆಗಿದ್ದರೆ ವ್ಯಂಜನ ಬರೋ ರೀತಿಯಲ್ಲಿ ಬಿಡಿಸ್ಬೇಕು. ಈ ರೀತಿಯಾಗಿ ಬಿಡಿಸ್ಬೇಕು. ನಂತರ ಪುಸ್ತಕ ಎಂಬುದು ನಾಮಪದನ, ಅಂಕಿತ ನಾಮನ, ರೂಢನಾಮನ, ನಾಮ ಪ್ರಕೃತಿನ ನೋಡಿ. ಪುಸ್ತಕ ಅನ್ನುವಂಥದ್ದು ರೂಢನಾಮಕ್ಕೆ ಉದಾಹರಣೆ. ಯಾವುದು ರೂಢಿಯಿಂದ ಬಂದಿರುತ್ತೆ ಅದು ರೂಢನಾಮ. ಹೆಸರಿಟ್ಟಿರುವಂಥದ್ದು ಅಂಕಿತನಾಮ. ಅನ್ವರ್ಥನಾಮ ಅಂದರೆ ಗುಣಲಕ್ಷಣಗಳನ್ನು ನೋಡಿ ಇಟ್ಟಂಥದ್ದು ಅನ್ವರ್ಥನಾಮ. ಎಲ್ಲ ಉದ್ಯೋಗಗಳು ಕೂಡ ಅನ್ವರ್ಥನಾಮಕ್ಕೆ ಬರುತ್ತೆ, ಇದು ಮರಿಬಾರ್ದು. ಯಾವುದೇ ಉದ್ಯೋಗ ಆಗಿರಲಿ ಅದೆಲ್ಲವೂ ಕೂಡ, ಮತ್ತು ಶಿಕ್ಷಕ, ವಿದ್ಯಾರ್ಥಿ ಇವುಗಳು ಕೂಡ ಅನ್ವರ್ಥನಾಮಕ್ಕೆ ಬರುತ್ತೆ. ಒಟ್ಟಾರೆ ಇದು ರೂಢನಾಮ ಪುಸ್ತಕ. ಅದೇ ನಿರ್ದಿಷ್ಟವಾಗಿ ಅಂಕಿತನಾಮದಲ್ಲಿ ಹೇಳಬೇಕು ಅಂತಂದರೆ ಕನ್ನಡ ಪುಸ್ತಕ, ಕನ್ನಡ ಪುಸ್ತಕವನ್ನೇ ತೊಗೊಂಡು ಬಾ ಅಥವಾ ಇಂಗ್ಲೀಷ್ ಪುಸ್ತಕವನ್ನೇ ತೊಗೊಂಡು ಬಾ ಅಂದರೆ, ಅಥವಾ ಅಂಕಿತನಾಮ ಅದಕ್ಕೊಂದು ಹೆಸರಿಟ್ಟಿದೆ, ಯಾವುದೋ ಒಂದು ಕಾದಂಬರಿ ಹೆಸರು, ಆ ಹೆಸರನ್ನು ಹೇಳ್ಬಿಟ್ಟು ತೊಗೊಂಡು ಬಾ ಅಂತಂದರೆ ನಾಲ್ಕು ತಂತಿ ಆ ಪುಸ್ತಕವನ್ನು ತೊಗೊಂಡು ಬಾ ಅಂದರೆ ಅದು ಅಂಕಿತನಾಮ. ಬರೀ ಪುಸ್ತಕ ತೊಗೊಂಡು ಬಾ ಅಂದರೆ ರೂಢನಾಮ. ಹಳೆಯ ಪುಸ್ತಕ ಟೇಬಲ್ ಮೇಲೆ ತೊಗೊಂಡು ಬಾ, ಕೆಂಪು ಪುಸ್ತಕ ಇದೆ ತೊಗೊಂಡು ಬಾ, ದೊಡ್ಡ ಪುಸ್ತಕ ಇದೆ ತೊಗೊಂಡು ಬಾ ಅಂತಂದಾಗ ಅದು ಅನ್ವರ್ಥನಾಮಕ್ಕೆ ಬರುತ್ತೆ. ಅದು ಆ ಪುಸ್ತಕದ ಗುಣವನ್ನು ನೋಡಿ ನಾವು ಗುರುತು ಹಚ್ಚಿದ್ರೆ ಅದು ಅನ್ವರ್ಥನಾಮ. ಇಲ್ಲಾಂದರೆ ಆ ಪುಸ್ತಕಕ್ಕೆ ಒಂದು ಹೆಸರನ್ನು ಕೊಟ್ಟಿರ್ತೀವಿ, ಅದು ಹೆಸರು ಹಿಡ್ದು ಹೇಳಿದ್ರೆ ಅದು ಅಂಕಿತನಾಮ. ಏನೂ ಹೇಳದಲ್ಲೇ ಬರೀ ಪುಸ್ತಕವನ್ನು ತಗೊಂಡು ಬಾ ಈ ರೀತಿಯಾಗಿ ಹೇಳಿದ್ರೆ ಅದು ರೂಢನಾಮಕ್ಕೆ ಬರುತ್ತೆ. ನಂತರ ಘೂಕ ಇದರ ತದ್ಭವ ರೂಪ ಏನು ಅಂತ ಕೊಟ್ಟಿದ್ದಾರೆ. ನಾನು ತತ್ಸಮ ತದ್ಭವಗಳನ್ನು ಮಾಡಬೇಕಾದ್ರೆ ಸ್ನೇಹಿತರೆ, ಈ ಮಹಾಪ್ರಾಣಕ್ಕೆ ಅಲ್ಪ ಪ್ರಾಣವನ್ನು ಬಳಸಿ ಅಂತ ಹೇಳಿದ್ದೆ, ನೆನಪಿದೆಯಾ? ಗೂಕ ಗೂಬೆ, ಈ ಗಕಾರಕ್ಕೆ ಗಕಾರ ಬರುವಂಥದ್ದು, ಮಹಾಪ್ರಾಣಗಳಿಗೆ ಅಲ್ಪಪ್ರಾಣ ಬರುವಂಥದ್ದು, ದೀರ್ಘಗಳಿಗೆ ಹ್ರಸ್ವ ಬರುವಂಥದ್ದು, ಶಾಗೆ ಸ ಬರುವಂಥದ್ದು ಇತ್ಯಾದಿಯಾಗಿ ಹೇಳ್ಕೊತ ಬಂದಿದ್ದೆ. ಅದನ್ನು ನೆನಪಿಟ್ಕೊಂಡು ನೀವು ಬಿಡಿಸ್ತಾ ಬನ್ನಿ. ಈ ಪ್ರಶ್ನೆ ಪತ್ರಿಕೆಯನ್ನು ಮುಂದುವರ್ಸೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಕೂಡ ವಂದನೆಯೊಂದಿಗೆ.
ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿ ಇದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.